ನಾಳೆ ಹೇಮಾವತಿ ಜಲಾಶಯಕ್ಕೆ ಮುತ್ತಿಗೆ ಹಾಕಲಿದ್ದು, ನಾಳೆ ರೈತರಿಗೆ ಅಥವಾ ಪ್ರತಿಭಟನಾಕಾರರಿಗೆ ಏನಾದರೂ ತೊಂದರೆ ಆದ್ರೆ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಯ ನೇರ ಹೊಣೆ ಆಗಿರುತ್ತದೆ ಎಂದು ಮಾಜಿ ಸಚಿವ ಎಚ್ಡಿ ರೇವಣ್ಣ ಎಚ್ಚರಿಸಿದ್ದಾರೆ. ಡಿಸಿ ಕಚೇರಿ ಆವರಣದಲ್ಲಿ ಇಂದು ತುಮಕೂರಿಗೆ ಹೇಮಾವತಿ ನೀರು ಬಿಡುಗಡೆ ಖಂಡಿಸಿ ನಡೆದ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯ ರೈತರಿಗೆ ಅನ್ಯಾಯ ಆಗುತ್ತಿದೆ, ಕೂಡಲೇ ರೈತರು ಎಚ್ಚೆತ್ತುಕೊಳ್ಳಬೇಕು. ನೀರಿಗಾಗಿ ನಾಳೆಯೇ ನೀರಿಗಾಗಿ ಬೀದಿಗಿಳಿದು ಹೋರಾಟ ನಡೆಸಿ ನೀರನ್ನು ಕಾಪಾಡಿಕೊಳ್ಳಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿಗೂ ಹಾಹಾಕಾರ ಎದುರಾಗಲಿದೆ. ರೈತರ ಹಾಗೂ ಜಿಲ್ಲೆಯ ಜನರ ಹಿತ ರಕ್ಷಣೆ ಕಾಯಬೇಕು. ಜಿಲ್ಲಾಡಳಿತ ಕುಡಿಯುವ ನೀರನ್ನ ಬಿಟ್ಟು ರೈತರಿಗೆ ಮಾರಕವಾಗುವ ನೀತಿ ಅನುಸರಿಸುತ್ತಿದೆ ಎಂದರು. ಈ ಹಿಂದೆ ಜಲಾಶಯಕ್ಕಾಗಿ ಲಕ್ಷಾಂತರ ರೈತರು ತಮ್ಮ ಜಮೀನನ್ನ ಕಳೆದುಕೊಂಡಿದ್ದಾರೆ. ಅಲ್ಲದೆ ಬರ ಪರಿಸ್ಥಿತಿಯಿಂದ ತತ್ತರಿಸುವ ರೈತರಿಗೆ ಮತ್ತೆ ಗಾಯದ ಮೇಲೆ ಬರೆ ಎಳೆದಂತೆ ಜಿಲ್ಲಾಡಳಿತ ಮಾಡುತ್ತಿದೆ ಎಂದರು. ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಅಭಾವ ಇರುವ ಈ ವೇಳೆ ಹೇಮಾವತಿ ಜಲಾಶಯದಿಂದ ತುಮಕೂರಿಗೆ ನೀರು ನೀಡುತ್ತಿರುವುದು ಖಂಡನೀಯ. ಇದೇ ಮೊಟ್ಟ ಮೊದಲ ಬಾರಿಗೆ ಜಲಾಶಯ ಹಾಗೂ ನಾಲೆಯ ಸುತ್ತಮುತ್ತ ನೂರ ನಲವತ್ನಾಲ್ಕು ಸೆಕ್ಷನ್ ಜಾರಿ ಮಾಡಿ ನೀರು ನೀಡುತ್ತಿದ್ದುದರಿಂದ ಹಾಸನ ಜಿಲ್ಲೆಯ ಜನರು ಹಾಗೂ ರೈತರಿಗೆ ಸಮಸ್ಯೆ ಉಂಟಾಗಲಿದೆ ಎಂದರು.
ಜಿಲ್ಲಾ ರೈತರು ಇವತ್ತು ದಂಗೆ ಏಳ್ಬೇಕು. ಈ ಜಿಲ್ಲೆಯ ರೈತರ ಹಿತ ಕಾಪಾಡಬೇಕಾದ್ರೆ ದಂಗೆ ಇಳಿದವ್ರಾಗಲ್ಲ. ಸರ್ಕಾರದ ವಿರುದ್ಧ ದಂಗೆ ಏಳ್ಬೇಕಾಗುತ್ತೆ, ಜಿಲ್ಲಾಡಳಿತದ ಮೇಲೆ ದಂಗೆ ದಂಗೆ ಏಳ್ಬೇಕಾಗುತ್ತೆ. ಪ್ರತಿ ಟೂಬ್ ಹತ್ರ ಐನೂರ ಐನೂರು ಜನ ನಿಂತ್ಕೊಳ್ಳಿ, ಅದು ಎಷ್ಟು ಜನ ಪೊಲೀಸರು ಬರ್ತಾರೆ. ನಾಳೆ ಏನಾದ್ರು ನಮ್ಮ ಕಾರ್ಯಕರ್ತರಿಗೆ ಹೆಚ್ಚು ಕಮ್ಮಿ ಆದ್ರೆ ಜಿಲ್ಲಾಧಿಕಾರಿಗಳ ನೇರವಾಗಿ ಹೊಣೆ, ಬೇರೆ ಯಾರು ನಾವು ಹೊಣೆ ಮಾಡಕ್ಕಾಗಲ್ಲ. ಇದಕ್ಕೆ ಜಿಲ್ಲಾಧಿಕಾರಿಗಳು ಒನ್ ಫಾರ್ಟಿ ಫೋರ್ ಹಾಕ್ಯಾರೆ. ಆ ಚಾನಲ್ ಮೇಲೆ ಬಸ್ ಹೋಗ್ತಾ ಬದಲಿಗೆ ಆ ಬಸ್ಸಲ್ಲಿ ಹೋಗ್ಬಾರ್ದು ಅನ್ನೋದು ಆಯ್ತು. ಈ ಎಚ್ ಎಲ್ ಬಿ ಸಿ ನಾಲೆಯಲ್ಲಿ ದೊಡ್ಡಕುಂಟೆ ಮೇಲೆ, ಹರಿಹರಪುರ ದೊಡ್ಡಕುಂಟೆ ಮೇಲೆ ಇವತ್ತು ನಾಲೆ ಮೇಲೆ ಜನ ಓಡಾಡಬಾರ್ದ ಅಥವಾ ಬಸ್ ಓಡಾಡಬಾರ್ದ? ಇದು ಒನ್ ಫಾರ್ಟಿ ಫೋರ್. ಆ ಕಡೆಗೂ ನೂರ ಎಂಬತ್ತಡಿ ಯಾರು ಬರಬಾರ್ದು, ಈ ಕಡೆಗೂ ನೂರ ಎಂಬತ್ತಡಿ ಯಾರು ಬರಬಾರ್ದು. ಇದೇನ ನೋಡಿದಿರ ಏನು ಸ್ವಾಮಿ ಅಧ್ಯಕ್ಷ ಬಾಲಣ್ಣ, ನೀವು ಇಂಥ ಆರ್ಡರ್ ನೋಡಿದ್ದೇ ಇಲ್ಲ. ಇದು ಏನಾಗಿದೆ ಹಾಸನ ಜಿಲ್ಲೆಯಲ್ಲಿ ಇವತ್ತು ಈ ಸರ್ಕಾರ ಎಮರ್ಜೆನ್ಸಿ ಡಿಕ್ಲೇರ್ ಮಾಡ್ತಾ ಇದ್ದಾರೆ. ಪೊಲೀಸ್ ಇಟ್ಕೊಂಡು ನಮ್ಮ ರೈತರನ್ನ ಒಗ್ಗರಣೆ ಮಾಡಕ್ ಹೊರಟಿದ್ದಾರೆ. ನಾಳೆ ಹೆಚ್ಚು ಕಮ್ಮಿ ಆದ್ರೆ ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತಾರೆ, ನಾಳೆ ಹೆಚ್ಚು ಕಮ್ಮಿ ಆದ್ರೆ ನೀವು ಅವರೆಲ್ಲ ಜವಾಬ್ದಾರಿ, ಜಿಲ್ಲಾಧಿಕಾರಿಗಳು ನೀವಿಬ್ಬರೇ ಜವಾಬ್ದಾರರು. ನಾಳೆ ಯಾವ್ದಾದ್ರು ಪ್ರಾಣ ಪ್ರಾಣಹಾನಿ ಆದ್ರೆ ಅಥವಾ ರೈತರಿಗೆ ಏನಾದ್ರು ತೊಂದರೆ ಆದ್ರೆ ಇದಕ್ಕೆ ನೇರವಾಗಿ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತನೇ ನೇರವಾಗಿ ಹೊಣೆ ಅಂತ ಹೇಳ್ಬೇಕಾಗುತ್ತೆ. ನಾಳೆ ಸಾಯಂಕಾಲ ನಾವು ಐದು ಗಂಟೆವರೆಗೆ ಕೂಗ್ತೀವಿ. ನಾವ್ ಹೇಳ್ತೀವಿ ಇವತ್ತಿಂದ ಸಂಘಟನೆ ಮಾಡ್ಬೇಕು. ನಮ್ಮ ಶಾಸಕರು ಎಲ್ಲ ಸಂಘಟನೆ ಮಾಡಿ ಒಂದ್ ಕಡೆ ಗೊರೂರು ಡ್ಯಾಮ್ ನುಗ್ಗೋದು, ಇನ್ನೊಂದ್ ಕಡೆ ಪ್ರತಿ ಟ್ಯೂಬ್ ಹತ್ರ ಐನೂರು ಐನೂರು ಜನ ಇರ್ಬೇಕು. ನಾಳೆಯಿಂದಲೇ ಎಲ್ಲ ಲಿಫ್ಟ್ಗಳು ಚಾನಲ್, ಈಗ ಆಲ್ಕೋಟಲ್ಲಿ ಲಿಫ್ಟ್ ಚಾನಲ್ ಆಗ್ಬೇಕು, ಕಾಮನಲ್ಲಿ ಇದಾಗ್ಬೇಕು. ಇವತ್ತು ರೈತರು ನೀರು ಬಿಡ್ತಾ ಇಲ್ಲ, ಕಾಟನಲ್ಲಿ ಏತ ನೀರಾವರಿ ಆಗ್ಬೇಕು. ಇವಕ್ಕೆಲ್ಲ ನೀರು ಬಿಡೋದಕ್ಕೆ ಆ ಕೆರೆಗಳಿಗೆ ದನಕರುಗಳಿಗೆ ಕುಡಿಯಕ್ ಮಾಡಿ. ನಾವೇನ್ ಇದಕ್ಕೆ ಬೆಳೆ ಕೇಳ್ತಾ ಇಲ್ಲ, ನಾವು ದನಕರುಗಳು ಮನುಷ್ಯರು ಕುಡಿಯಕ್ ಮಾಡಿ ಅಂತ ಕೇಳಿ ಇವತ್ತು ನಾನು ಇನ್ನೇನು ಹೆಚ್ಚು ಹೇಳಲ್ಲ. ನಾಳೆ ಸಾಯಂಕಾಲದವರೆಗೆ ಜಿಲ್ಲಾಡಳಿತ ತೀರ್ಮಾನ ತಗೊಂಡು ನಾವು ಯಾವುದೇ ಮನವಿ ಕೊಡಲ್ಲ. ಇದನ್ನ ನೇರವಾಗಿ ಹೇಳ್ತೀವಿ. ಯಾಕೆಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋದ್ರೆ ಒಳಗಡೆ ಹಾಕಿಸ್ತೀವಿ ಅಂತ, ಅದಕ್ಕೆ ಹಾಕಿದ್ರೆ ಒಳಗಡೆ ಬೇಕಾದ್ರೆ ಒಳಗಡೆ ಹಾಕಿದ್ರೆ ಏನ್ ತೊಂದ್ರೆ ಇಲ್ಲ. ನಾಳೆಯಿಂದ ನಮ್ಮನ್ನ ಅದೆಷ್ಟು ಜನ ಒಳಗೆ ಹಾಕಿಸ್ತಾರೆ, ಎಷ್ಟು ಜನ ಇದ್ ಮಾಡ್ತಾರೆ, ಹೆಂಗೂ ಊಟ ತಿಂಡಿ ಸಿಗ್ತದೆ.